ಸಲ್ಲಿಸಿ ಸೇರಿರುವಂತ ಶರಣರೇ, ತಾಯಂದಿರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಬೋಲೋ ಭಾರತ್ ಮಾತಾ ಕೀ, ಬೋಲೋ ಭಾರತ್ ಮಾತಾ ಕೀ. ಮಾತನಾಡುವವರಿಗೆ ದಯವಿಟ್ಟು ಶಾಂತತೆಯನ್ನು ಕಾಪಾಡ್ಕೋಬೇಕು. ಬಹುಶಃ
ಹಲೋ, ಇಲ್ಲಿ ಸ್ಟೇಜ್.
ಒಂದು ವಚನವನ್ನ ಶರಣರು ಹೇಳ್ಕೊಂಡು ಬರ್ತಾರೆ.
ಯಾರು?
ನೆಲದ ಮರೆಯ ನಿಧಾನದಂತೆ,
ಹಲೋ, ಹಾ ಹೇಳಪ್ಪ.
ಹೊಲದ ಮರೆಯ ರುಚಿ, ತಿಲದ ಮರೆಯ ತೈಲ,
ಬೈಕ್ ಇಲ್ಲಿ ಮಠದಾಗ ಐತಿ. ಹಾ.
ಭಾವದ ಮರೆಯ ಬ್ರಹ್ಮವಾಗಿಪ್ಪ ಚನ್ನಮಲ್ಲಿಕಾರ್ಜುನನ ನಿಲವ ಆರೂ ಅರಿಯಬಾರದು ಅಂತ ಹೇಳಿ, ಅರಿಯಲಾಗದು ಅಂತ ಹೇಳಿ ಅಕ್ಕ ಮಹಾದೇವಿ ಹೇಳ್ಕೊಂಡು ಬರ್ತಾರ.
ಹಾ, ಇಲ್ಲಿ ಈಗ ಆಗಲ್ಲ ಅವು.
ಈ ವಚನವನ್ನು ಇವತ್ತು ಯಾಕೆ ಹೇಳೋದು ಅಂತ ಕೇಳಿದ್ರೆ, ಇಷ್ಟೊತ್ತು ಮಟ್ಟ ಪ್ರಾಸ್ತಾವಿಕವಾಗಿ
ಇವತ್ತೆಲ್ಲಾರು ಬಂದಾರ ಇಲ್ಲಿಗೆ.
ಮಾತನಾಡಿದ್ರು, ಬಹಳ ಸುಂದರವಾಗಿ ಮಾತನಾಡಿದ್ರು ಪ್ರಾಸ್ತಾವಿಕವಾಗಿ. ಅವ್ರ ಹೆಸರು ಗೊತ್ತಿಲ್ಲ ನನಗೆ, ಮಂಜುನಾಥ್ ಇಲ್ಲಿಯವರ ಇರ್ಬೇಕು, ಅರಸೀಕೇರಿಯವರು ಬಹಳ ಸುಂದರವಾಗಿ ಮಾತನಾಡಿದ್ರು.
ನಡ್ಕೊಂಡ್ ಬರಂಗಿದ್ರೆ ಬರ್ರಿ ಅಲ್ಲೇ ಯಾವಾಗ
ಬಹುಶಃ ಇವತ್ತ ಗದಗಿನ ಗುರುಗಳಿಲ್ಲ, ತೋಂಟದಾರ್ಯ ಜಗದ್ಗುರುಗಳು ಇವತ್ತು ಇರ್ಬೇಕಾಗಿತ್ತು ಇವತ್ತು ವೇದಿಕೆ ಮೇಲೆ. ಅವ್ರಿದ್ರೆ ಎಷ್ಟು ಆನಂದ ಪಡ್ತಿದ್ರೋ ಗೊತ್ತಿಲ್ಲ ನನಗೆ. ಇವತ್ತು ಅವ್ರು ಇಲ್ಲ ಅನ್ನೋದೊಂದು ದುಃಖ. ಆದ್ರೆ ಆ ಬಳ್ಳಿಯ ಒಂದು ಹೂವಾಗಿರ್ತಕ್ಕಂಥ ಪರಮ ಪೂಜ್ಯ ಶಾಂತ ಲಿಂಗ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು ಏನ್ ಮಾಡ್ಯಾರಲ್ಲ, ಬಹುಶಃ ಇವತ್ತಿನ ಎಲ್ಲ ಸ್ವಾಮಿಗಳಿಗೂ ಒಂದ್ ರೀತಿ ಆದರ್ಶ ಆಗುವ ಹಾಗೆ ಅವರು ತಮ್ಮ ಜೀವನವನ್ನು ಬದುಕ್ಯಾರ. ಅದು ಬಹಳ ಬಹಳ ಹೆಮ್ಮೆ ಅನಿಸ್ತದೆ. ಒಬ್ಬ ಸ್ವಾಮಿಗಳಾದವರು ಬಹುಶಃ ಅವ್ರು ನೋಡಿ, ಎಲ್ಲ ಮಠ ನೋಡಿ, ನಾನು 450 ಕಿಲೋಮೀಟರ್ ದೂರದಿಂದ ಬಂದೆ, ಈ ಮಠವನ್ನ ನೋಡಿದೆ. ನೋಡಿ ಏನ್ ಅನಿಸ್ತಂತ ಕೇಳಿದ್ರೆ, ಹಿಂದೆ ಅಜ್ಜವ್ರ ಜೊತೆಗೊಮ್ಮೆ ಇಲ್ಲಿ ಬಂದು ಈ ಮಠವನ್ನ ನೋಡಿ ಹೋಗಿದ್ದೆ ನಾನು.
ನಾವು ಯಾರ್ಯಾರು ತೋಂಟದಾರ್ಯ ಮಠದಾಗ ಬೆಳೆದಂತ ಎಲ್ಲ ಸ್ವಾಮಿಗಳನ್ನ ಅಜ್ಜವ್ರು ಮಾಡ್ಯಾರಲ್ಲ, ಎಲ್ಲಾ ಬಹಳ ಮಠಕ್ ಮಾಡ್ಯಾರ. ಎಂತ ಮಠಕ್ ಹಾಕ್ಯಾರ ಅಂತ ಕೇಳಿದ್ರೆ ಎಲ್ಲಿ ಮಠಗಳು ಬಿದ್ದಾವಲ್ಲ ಅಲ್ಲೇ ಡಬಗಳಿ ಕಂಟಿ ಬೆಳೆದಿರ್ಬೇಕು, ಹೊಲದಾಗ ಕಂಟಿಗಳು ಬೆಳೆದಿರ್ಬೇಕು, ಮಠ ಸಂಪೂರ್ಣ ಹಾಳಾಗಿರ್ಬೇಕು, ಅಂತ ಮಠಕ್ಕೆಲ್ಲ ಹಾಕ್ಯಾರ. ಇವತ್ತ ಗದಗಿನ ಅಜ್ಜಾರ್ ಕಂಡಂತ ಕನಸು ಏನಾಗಿದೆ ಅಂತ ಕೇಳಿದ್ರೆ ಇವತ್ತದು ಹೆಮ್ಮರವಾಗಿ ಬೆಳೆದು ನಿಂತದ ಅವ್ರ ಆಶೀರ್ವಾದದಿಂದ ಅಂತ ಹೇಳಿ ಹೇಳಕ್ ಬಹಳ ಖುಷಿ ಆಗ್ತದೆ. ಒಬ್ಬ ಸ್ವಾಮಿಗಳಾದವರು ಹಾಸ್ಕೊಂಡು ಹಾಸಿದ ಹಾಸಿಗೆ ಮೇಲೆ ಮಕ್ಕಳು ಬಹಳ ಸುಲಭ. ಹಾಸಿದ ಹಾಸಿಗೆ ಇರ್ತದಲ್ಲ, ಮಲ್ಕೋಬಹುದು ಆರಾಮ್, ಯಾರೋ ಹಾಸಿರ್ತಾರ ಆರಾಮ್ ಮಲ್ಕೊಂಡು ನಿದ್ದೆ ಹೊಡಿಬಹುದು. ಆದ್ರೆ ನಿಮ್ಮ ಸ್ವಾಮಿಗಳು ಏನದಾರಲ್ಲ, ಅರಸೀಕೆರೆ ಕೋಲಶಾಂತೇಶ್ವರ ಸ್ವಾಮಿಗಳು, simple living and high thinking. ಈ ವ್ಯಾಖ್ಯಾನ ಯಾರ, ಇದನ್ನ ಈ ಸೆಂಟೆನ್ಸ್ ಯಾರು ಹೇಳ್ಯಾರಲ್ಲ, ಬಹುಶಃ ಅದಕ್ಕೆ ವ್ಯಾಖ್ಯಾನ ಯಾರದಾರ ಅಂತ ಕೇಳಿದ್ರೆ ಅರಸೀಕೆರೆಯ ಸ್ವಾಮಿಗಳದಾರ ಅಂತ ಹೇಳಕ್ ಇಷ್ಟಪಡ್ತೇನೆ ನಾನು. ಅವರು ಹಾಸಿದ್ರ ಮೇಲೆ ಅಥವಾ ಕುರ್ಚಿ ಹಾಕಿದ್ರ ಮೇಲೆ ಕುಂತ ಸ್ವಾಮಿಗಳಲ್ಲ, ಅವರು ಸ್ವತಃ ಹಾಸ್ಕೊಂಡು ಮಲ್ಕೊಂಡಂತ ಸ್ವಾಮಿಗಳವರು. ನಾ ಹಿಂದೊಮ್ಮೆ ಬಂದಾಗ ನೋಡ್ತಾ ಇದ್ದೆ ಅವ್ರನ್ನ, ನೋಡೋಗಿದ್ರೆ ಹಿಂದೆ ಇಲ್ಲೊಂದು HMT ಟ್ರಾಕ್ಟರ್ ಇತ್ತು, ಬಹುಶಃ ಅವ್ರ ರೈತ ಏನಿಲ್ಲ ಗೊತ್ತಿಲ್ಲ ನನಗೆ ಆ ನಾನ್ ನೋಡಿ ಹೋಗಿದ್ದೆ.
ಹಾಂ, ಬಾ ಹೊಲಕ್ಕೆ.
ಆ ಟ್ರ್ಯಾಕ್ಟರ್ನ ಸ್ವತಃ ಹೊಡ್ಕೊಂಡು ಹೋಗೋರು ಅವ್ರ ಹೊಲಕ್ಕೆ ನಾ ನೋಡಿದ್ದೆ.
ಗುಂಡಿ ಬಾ ಬಾ.
ಗದಗ ಅಜ್ಜ ಅವರು ಹಂಗ ಇದ್ರು. ಗದಗ ತೋಂಟದಾರ್ಯ ಮಠ ಏನ್ ದೊಡ್ಡ ಹೆಸರು, ದೊಡ್ಡ ಸ್ವಾಮಿ ಮಠ ಅಂತ ಕೇಳಿದ್ರೆ ಸೂರ್ಯ ಮುಳುಗದ ಊರುಗಳಲ್ಲ, ಆ ಊರಿನಾಗೆಲ್ಲ ಒಂದೊಂದು ಶಾಖಾ ಮಠ, ಮಠದಾಗ ಮಾತ್ರ ಒಂದ್ ಗಂಗಾಳ ಇರ್ಲಿಲ್ಲ ಊಟ ಮಾಡಕ್. ಅಂತ ಮಠಕ್ಕೆ ಗದಗಿನ ತೋಂಟದಾರ್ಯ ಜಗದ್ಗುರುಗಳು ಬಂದ್ರು. ಇವತ್ತ ಆ ಮಠವನ್ನು LKG ಇಂದ ಹಿಡಿದು ಮೆಡಿಕಲ್ ಕಾಲೇಜ್ ಮಠ ಮಾಡೋ ಮಠನೂ ಅವರು ಜೀರೋದಿಂದ ಹೀರೋ ಮಾಡಿದಾರ ಗದಗಿನ ತೋಂಟದಾರ್ಯ ಜಗದ್ಗುರುಗಳು. ನಮಗೆಲ್ಲಾ ಸ್ವಾಮಿಗಳಿಗೆ ಯಾವ ಮಠಕ್ಕೆ ಮಾಡ್ಯಾರಲ್ಲ, ಯಾವ ಇದ್ದ ಮಠಗಳಿಗೆ ಮಾಡಿಲ್ಲ ಅವರು, ಶ್ರೀಮಂತ ಮಠಗಳಿಗೆ ಮಾಡಿಲ್ಲ. ನೀವು ಸ್ವಾಮಿಗಳಾದದು ಏನು ಅಂತ ಕೇಳಿದ್ರೆ ಅಲ್ಲಿ ಜೀರೋ ಆಗಿರ್ತಕ್ಕಂಥ ಮಠವನ್ನು ಹೀರೋ ಮಾಡಿ ಸಮಾಜಕ್ಕೆ ತೋರಿಸ್ಬೇಕು ಅಂದ್ರೆ ಸ್ವಾಮಿತ್ವ ಅಂತ ಹೇಳಿ ಒಂದು ವ್ಯಾಖ್ಯಾನವನ್ನು ಹಾಕಿ ಮಠಕ್ಕೆ ಮಾಡಿದಂತ ಸ್ವಾಮಿಗಳು ಯಾರು ಅಂತ ಕೇಳಿದ್ರೆ ಗದಗಿನ ತೋಂಟದಾರ್ಯ ಜಗದ್ಗುರುಗಳು.
ಹಾಕ್ಯಾನ, ಏನೇನು ಹಾಕ್ಯಾನಪ್ಪ, ಸ್ವಲ್ಪ ನೀಟಾಗಿ ಮಾಡಿ ಹಾಕ್ನಿ.
ಬಹುಶಃ ಈ ಮಾತಿಗೆ ವ್ಯಾಖ್ಯಾನ ಆದವರು ಗದಗಿನ ಜಗದ್ಗುರುಗಳ ಅವ್ರ ಮಾತನ್ನ ನಡೆಸಿಕೊಟ್ಟಂತ ಪ್ರಥಮ ಶಿಷ್ಯರು ಯಾರು ಅಂತ ಕೇಳಿದ್ರೆ ನಮ್ಮ ಶಾಂತಲಿಂಗ ದೇಶಿಕೇಂದ್ರ ಸ್ವಾಮಿಗಳು.
ಹಾಕ್ಯಾನ ನಾನು ಹಾಕ್ಯಾನ, ಸರಿ ಇಲ್ಲ ಅದು. ಹಾಕ್ಲ ನೀನು.
ಅವ್ರು ನೋಡ್ರಿ ಎಷ್ಟು ದಾದ ಇರ್ತಾರೆ. ಬಹುಶಃ ನೀವೆಲ್ಲ ನೋಡಿರಿ ಅರಸೀಕೆರೆಯವರಿಗೆ ಅದೇನೋ ಅಂತಾರಲ್ಲ, ನಾನು ಹೊಳ್ಳಿ ಹೇಳೋದು ಬೇಡ, ಎತ್ತು ಹಿಡ್ಕೊಂಡು ಹಗ್ಗ ಹಿಡ್ಕೊಂಡು ಬಹುಶಃ ಹೊಲಕ್ ಹೋಗುವಂತ ಸ್ವಾಮಿಗಳು, ಗಳೆ ಹೊಡೆಯುವಂತ ಸ್ವಾಮಿಗಳು, ಬಹುಶಃ ಈಗ ಅವ್ರು ಕಾವಿ ಬಟ್ಟೆ ಹಾಕೊಂಡಿಲ್ಲ ಅಂದ್ರೆ ಹೊಲ್ದಾಗ ನೋಡ್ಬೇಕು, ಅವ್ರು ಬೇರೆ ಅವತಾರ ಬೇರೆ ಇರ್ತಾವ.
ಅವನು ದುರ್ಗೇಶ್ ಹಾಕ್ಯಾನ, ಅದು ಏನು ಮಾಹಿತಿ ಕಂಪ್ಲೀಟ್ ಆಗಿಲ್ಲ. ಹಾಕ್ಯಾನ, ಸರಿ ಆಗಿಲ್ಲ ಅದು. ಹೆಸರುಗಳು ಹಾಕಿಲ್ಲ, ಹೆಸರುಗಳು ಹಾಕಿಲ್ಲ,
ಆ ಅವತಾರ ತಾಳಿದ್ರೆ ಮಾತ್ರ ಇಂಥ ಬಿದ್ದ ಮಠ ಉದ್ಧಾರ ಆಗ್ತದೆ, ಇಲ್ಲ ಅಂದ್ರೆ ಆಗಾಕಾಗೋದಿಲ್ಲ, ಆಗಾಕಾಗೋದಿಲ್ಲ.
ಹೆಸರುಗಳು ಹಾಂ,
ನೀವ್ ಹೆಂಗ ಸಂಸಾರಿಕರು ಬೇರೆ ಆದಾಗ ಜೀರಿಗೆ ಉಪ್ಪು ಖಾರ ಬೆಲ್ಲದಿಂದ ಬೇರೆ ಆಗಿರ್ತೀರಿ ನೋಡು, ಸಾಧನೆ ಮಾಡ್ತೀರಿ ನೋಡು, ಹಂಗ ಸ್ವಾಮಿಗಳಿಗೂ ಒಂದು ಸಾಧನೆ ಅನ್ನುವಂಥದ್ದು ಆ ಮಠದ ಮೇಲೆ ಒಂದು ಹಾಕ್ಯಾರ ನೋಡು.
ಹೆಸರುಗಳು ಹಾಕಿಲ್ಲಮ್ಮ, ಹೆಸರುಗಳು. ಅದು ನೀನು ನೀಟಾಗಿ ಮಾಡ ಆತು, ನೀಟಾಗಿ ಮಾಡಾಕಮ್ಮ.
ಒಂದು ಬಂದು ನಾನು ನೋಡಿದೆ.
ಏಟ ಮಾಡಿ ಹೆಸರುಗಳ ಫೋಟೋ ಹಾಕ್ಸಿಯ ನೀನೇ ಫೋಟೋ ಹಾಕ್ಸಿಯ.
ಇದ್ದಾಗ ನಾವು ಹುಟ್ಟಿದಾಗ ಉಸಿರಿರ್ತದ, ಹೆಸರಿರೋದಿಲ್ಲ. ಸತ್ತ ಬಳಿಕ ಉಸಿರು ಹೋಗಿರ್ತದ, ನಮ್ ಬಾಡಿ ಹೊಂಟಿರ್ತದ, ಹೊತ್ಕೊಂಡು ಗೋಣ ಹಾಕೊಂತ ಹೊಂಟಿರ್ತೀವಿ. ನಾಲ್ಕು ಮಂದಿ ಹೊತ್ಕೊಂಡು ಹೊಂಟಿರ್ತಾರ. ಹೊತ್ಕೊಂಡು ಹೋದಾಗ ಎಂತವ್ರು ಇದ್ರು ಸ್ವಾಮಿಗಳು ಅಂತ ಹೇಳಿ ಎಲ್ಲ ಊರ್ ಜನ ಅಂದ್ಬಿಟ್ರೆ ಮುಗಿದ್ ಹೋಯ್ತು, ಮುಗಿದ್ ಹೋಯ್ತು. ಅದ ಸ್ವಾಮಿತ್ವದ ಲಕ್ಷಣ, ಬಂದೋಯ್ತು ಬಂದೋಯ್ತು. ಏನ್ ಸ್ವಾಮಿಗಳು! ನಾನು ಘನಮಠಧಾರ್ಯರನ್ನ ನೋಡಿಲ್ಲ. ಕೃಷಿ ಪ್ರದೀಪಿಕೆಯನ್ನ, ಕೃಷಿ ಜ್ಞಾನ ಪ್ರದೀಪಿಕೆಯನ್ನ ನಾವೆಲ್ಲ ನೋಡಿದ್ದೇವೆ, ಓದಿದ್ದೇವೆ. ಬಹುಶಃ ಆ ಕೃಷಿ ಜ್ಞಾನ ಪ್ರದೀಪಿಕೆಯನ್ನ ಬರೆದಂತ ಘನಮಠದಾರ್ಯರು ಎಲ್ಲರ ಕರ್ನಾಟಕದ ಯಾವ್ದ್ರ ಮಠದಾಗಿದ್ರೆ ಅವ್ರು ಅರಸೀಕೆರೆಗೆ ಹೋಗ್ರಿ, ವಿಜಯನಗರ ಜಿಲ್ಲೆ ಅರಸೀಕೆರೆ ಮಠದಾಗ ಹೋಗ್ರಿ, ಅಲ್ಲಿ ಶಾಂತಲಿಂಗ ಸ್ವಾಮಿಗಳಾಗಿ ಬಂದು ಆ ಮಠದಾಗ ಅವರು ಕೆಲಸ ಮಾಡಾಕತ್ತಾರ ಅನ್ನುವಂಥದ್ದಂತೂ ಗ್ಯಾರಂಟಿ ನನಗೆ ಅನಿಸ್ತಾ ಇದೆ. ಇಲ್ಲಿ ಬಹುಶಃ ಇನ್ನೊಬ್ಬ ಸ್ವಾಮೀಜಿ ಅವ್ರು ಕುಂತಾರ, ನಾನು ಹೇಳೋದಲ್ಲ, ನಮ್ಮ ಸೊಂಡೂರಿನ ವಿರಕ್ತ ಮಠದ ಪ್ರಭು ಸ್ವಾಮಿಗಳು ಕುಂತಾರ. ಆ ಮಠನೂ ಹಂಗ ಐತಿ, ಬಿದ್ದಂತ ಮಠ. ಎಷ್ಟು ಬಿದ್ದಿತ್ತಂತ ಕೇಳಿದ್ರ ಆ ಮಠವನ್ನು ಇವತ್ತು LKG ಇಂದ ಹಿಡಿದು ಅವರು ಡಿಗ್ರಿ ಕಾಲೇಜ್ ಮಠನೂ ಮಾಡ್ಯಾರ. ಯಾಕೆ ಇದನ್ನೆಲ್ಲ ಹೇಳಾಕತ್ತೀನಿ ಅಂತ ಕೇಳಿದ್ರ, ಇವತ್ತ ಸ್ವಾಮಿಗಳಾದವರು ಭಕ್ತರು ಕೊಟ್ಟಂತದ ರಾಮ್ ಹೊಡ್ತಾ ಹೊಡೆದ ಕುತ್ಕೊಂಡು ಒಂದು ದಿವ್ಸ ಶುಗರ್ BP ಬಂದ್ ಡಮ್ ಅಂದ್ಬಿಟ್ಟ ಅಂತ ಕೇಳಿದ್ರೆ ಕೆಲಸ ಕೊಡೋದಿಲ್ಲ. ಅದು ಏನಾಗ್ಬೇಕು ಅಂತ ಕೇಳಿದ್ರೆ ಕುಮಾರಸ್ವಾಮಿಗಳು ಹೇಳ್ತಿದ್ರು, ಹಾನಗಲ್ ಗುರುಕುಮಾರ ಸ್ವಾಮಿಗಳು ಹೇಳ್ತಿದ್ರು. ಏನ್ ಹೇಳ್ತಿದ್ರು ಅಂತ ಕೇಳಿದ್ರೆ, ಘಟದಿಂದ ಮಠ ಬೆಳಗ್ಬೇಕು, ಮಠದಿಂದ ಘಟ ಬೆಳಗಬಾರ್ದು. ಅವ ಕುಂತ ಬಳಿಕ ಕುರ್ಚೆ ದೊಡ್ಡದಾಗಬೇಕು, ಕುರ್ಚೆಯಿಂದ ಸ್ವಾಮಿಗಳು ದೊಡ್ಡವರಾಗಬಾರ್ದು ಅನ್ನುವಂಥದ್ದನ್ನು. ಬಹುಶಃ ಈ ಮಾತಿಗೆ ವ್ಯಾಖ್ಯಾನ ಯಾರು ಅಂತ ಕೇಳಿದ್ರೆ, ಅಲ್ಲಿ ಗದಿಯಾಗ ಕೋಲಶಾಂತೇಶ ಅದಾನ ಇಲ್ಲ, ನಾನು ನೋಡಿಲ್ಲ, ನೀವು ನೋಡಿಲ್ಲ, ಯಾರು ನೋಡಿಲ್ಲ. ದಿನಾ ಬಂದವ್ರು ಮಠದಾಗಿರ್ತಾರ. ತ್ರಿಕಾಲ ಜ್ಞಾನಿಗಳು ಅವರು. ಜಳಕಾಗ್ಲಾರ್ದ ಒಂದ್ ಹನಿ ನೀರನ್ನು ಕೂಡ ಕುಡಿಯಂಗಿಲ್ಲ. ಸಿಂದಗಿ ಶಾಂತವೀರ ಪಟ್ಟಾಧ್ಯಕ್ಷರಲ್ಲಿ ಮೊಟ್ಟ ಮೊದಲು ಸಾಧನೆಯನ್ನು ಮಾಡಿ ಗದಗಿನ ಅಜ್ಜಾರ ಹತ್ರ ಬಂದು ಆ ನಂತರ ಈ ಮಠವನ್ನ ಪಟ್ಟ ತಗೊಂಡ್ರು. ಬಹುಶಃ ಪಟ್ಟ ಆಗ್ಬೇಕಾದ್ರೆ ಎಂತ ರಾಮಾರಗಳಾಗೈತೆ ಅನ್ನೋದು ಈ ಮಠದಲ್ಲಿ ನಾನು ಇತಿಹಾಸವನ್ನು ಕೇಳಿದ್ದೇನೆ. ಬಹುಶಃ ಅದು ನನಗೆ ಸ್ವಲ್ಪ ಸ್ವಲ್ಪ ಗೊತ್ತಿದೆ. ನಾನು ಅದೇ ಮಠವನ್ನ ಸೇರಿದ್ದೆ. ಸೇರಿದಾಗ ಗದಗಿನ ಜಗದ್ಗುರುಗಳು ಇವರನ್ನ ಈ ಮಠಕ್ಕೆ ಮಾಡ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟು ಮಾಡ್ಯಾರ ಅನ್ನೋದು ಅದು ನಾನು ಸ್ವಲ್ಪ ಸ್ವಲ್ಪ ಅವ್ರ ಬಗ್ಗೆ ಕೇಳಿದ್ದೆ. ಬಹುಶಃ ಪೂರ್ತಿ ಗೊತ್ತಿಲ್ಲ. ನೀವು ಭಕ್ತರೆಲ್ಲ ಪಟ್ಟ ಕಟ್ಟಿದ್ರಿ, ಸ್ವಾಮಿಗಳಿಗೆ ಚಾವಿ ಕೊಟ್ರಿ ಮಠದ್ದು. ಇವತ್ ಸ್ವಾಮಿಗಳು ಒಂದಿದ್ದ ಚಾವಿನ ಇಷ್ಟ ಕೊಂಡ ಮಾಡಿ ನಿಮ್ ಕೈಯಾಗ ಕೊಡಕತ್ತಾರಲ್ಲ, ಅದು ನಿಜವಾದ ಜೀವನ, ನಿಜವಾದ ಜೀವನ ಅಂತ ಹೇಳಕ್ ಇಷ್ಟಪಡ್ತೇನೆ. ಬಹುಶಃ ಪೂಜ್ಯರನ್ನ ನೋಡಿದಾಗ ಗದಗ ಮಠದಾಗ ಬಂದಾಗ ಇಷ್ಟೆಲ್ಲ ಮಠ ಬೆಳ್ಸ್ಯಾರ ಅಂತ ಹೇಳಿ ಗೊತ್ತಿರ್ಲಿಲ್ಲ. ಇವತ್ತು ನೋಡಿದಾಗ ಆ ಕಲ್ಲಿನ ಕಣಕಣಗಳು, ನೆಲದ ಹಾಸಿಗೆಯ ಕಣಕಣಗಳು ಏನ್ ಹೇಳಕತ್ತಾವ ಅಂತ ಕೇಳಿದ್ರೆ ಶಾಂತಲಿಂಗ ದೇಶಿಕೇಂದ್ರ, ಶಾಂತಲಿಂಗ ದೇಶಿಕೇಂದ್ರ ಅಂತ ಹೇಳಿ ಹೇಳಕತ್ತಾವಲ್ಲ, ಅದು ಸಾಧನೆ ಅಲ್ಲನ್ರಿ, ಅದು ಗೌರಿಶಂಕರ್ ಅಲ್ಲವೇನ್ರಿ?
ಹಾ, ಏನನ್ನು ಮಾಡಿ
ಎಷ್ಟು ಒಳ್ಳೆ ಸಾಧನೆಯನ್ನು ಮಾಡ್ಯಾರಲ್ಲ. ಬಹುಶಃ ಅಂತ ಪೂಜ್ಯರಿಗೆ ಅನಂತ ದೀರ್ಘದಂಡ ಪ್ರಣಾಮಗಳನ್ನ ನಾ ಸಲ್ಲಿಸಿ, ಮೊದಲ ನನಗೆ ಮಾತಾಡಕ್ ಕೊಟ್ಬಿಟ್ರು, ಬಹುಶಃ ಒಂದಿಷ್ಟು ಪದ್ಯದಲ್ಲಿ ಕೊಡ್ಲಿ ಅಂತ ಹೇಳಿತ್ತು. ನಮ್ಮ ಸಂಡೂರಿನ ಪೂಜ್ಯರಿಗೆ ಕೇಳಿಲ್ಲ, ಮೊದಲೇ ನೀವು ಮಾತಾಡ್ರಿ ಅಂತ ಕೊಟ್ಬಿಟ್ರು.
ಮಾಡೋಣ ಅದು ಸರಿ ಮಾಡಿ ಅವಸರ ಆಗೈತಲ್ಲ.
ಕೊಟ್ಟಿರ್ತಕ್ಕಂಥ ಅವ್ರಿಗೆ, ಇಲ್ಲಿರ್ತಕ್ಕಂಥ ಸೇರಿರ್ತಕ್ಕಂಥ ಎಲ್ಲ ಶರಣರಿಗೆ, ಪೂಜ್ಯರಿಗೆ ಮತ್ತೊಮ್ಮೆ ಅನಂತ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.
ಏನಾನ ಮಾಡೋಣ, ಸರಿ ಮಾಡಿ ಮಾಡು. ಕೆಲ್ಸಗಳು ಇದ್ರೆ ಬಂದ್ರೆ
ಜೈ ಗುರು ಬಸವೇಶ್.
ಅದು.